ಸರ್ಕಾರ ಬೆಲೆಗಳನ್ನು ಏರಿಕೆ ಮಾಡಿದೆ ಅಂತೇಳಿ ನಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ವಿ ಲೋಕಲ್ ಬಿ ಜೆ ಪಿಗೆ ಗೊತ್ತಿಲ್ಲ ಕೇಂದ್ರ ಸರ್ಕಾರ ಜಾಸ್ತಿ ಮಾಡುತ್ತೆ ಅಂತೇಳಿ ಅಂದರೆ ತಾವು ಅರ್ಥ ಮಾಡ್ಕೋಬೇಕು ಅವರ ಅವರ ನೀತಿಗಳು ಹೇಗಿದ್ದಾವೆ ಅಂತೇಳಿ ಈಗ ಅಧಿಕವ್ರ ಉತ್ತರ ಕೊಡಬೇಕಲ್ಲ ಐವತ್ತು ರೂಪಾಯಿ ಸಿಲಿಂಡರ್ ಜಾಸ್ತಿ ಆಗಿದೆ ಎರಡು ರೂಪಾಯಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆ ಅಂತ ಕೇಂದ್ರ ಸರ್ಕಾರ ಮಾಡಿದ್ದೆ ಅಂದಾಗ ಅವರು ಈಗ ಉತ್ತರ ಕೊಡಬೇಕು ಏನು ಕೊಡ್ತಾರೋ ಗೊತ್ತಿಲ್ಲ ಅವ್ರು ಹೇಳಿದ್ದು ನೋಡೋಣ ಆಮೇಲೆ ಆಮೇಲೆ ಅದಕ್ಕೆ ಪ್ರತಿಕ್ರಿಯೆ ಮಾಡೋದು ಅವ್ರಿಗೆ ಬಿಟ್ಟಿದ್ದು ಅವರು ರಾಜ್ಯ ರಾಜ್ಯದಲ್ಲಿ ಜನತೆ ಗಮನಿಸ್ತಾರೆ ಅಂತ ನಿನ್ನೆ ನಾನು ಹೇಳಿದ್ದೆ ನಾಪಿ ಬಗ್ಗೆ ನಾವು ಬೇರೆ ಹೇಳಿದ್ದನ್ನು ಬಿಟ್ಬಿಡ್ತೀರಾ ಯಾವುದು ಆಕ್ಷ ಸೆನ್ಸಿಟೈಸ್ ಮಾಡೋದು ಅದೇ ಅವರು ಈಗ ಜನಾಕ್ರೋಶ ಅಂತ ಹೇಳಿದಾರ ಇದು ಬಿ ಜೆ ಪಿ ಆಕ್ರೋಶ ಅಂತ ನಾನು ಹೇಳಿದ್ದೆ ಜನದ ಆಕ್ರೋಶ ಅಲ್ಲಪ್ಪ ಇದು ಬಿ ಜೆ ಪಿ ಆಕ್ರೋಶ ಈಗ ಅವರು ಆಕ್ರೋಶ ಮಾಡಕ್ಕೆ ಹೊರ್ಟಿರೋರು ಈಗ ಉತ್ತರ ಕೊಡಬೇಕು ಉತ್ತರ ಏನು ಕೊಡ್ತಾರೋ ನೋಡೋಣ ಆಮೇಲೆ ಆಮೇಲೆ ನಾವು ಪ್ರತಿಕ್ರಿಯೆ ಮಾಡಿದ್ರು ಇದಕ್ಕೆ ಮೊದಲು ನಾನು ಒಂದು ಕ್ಲಾರಿಫಿಕೇಷನ್ ಕೊಡೋದಕ್ಕೆ ಇಷ್ಟೇನೆ ನಿನ್ನೆ ನನ್ನ ಹೇಳಿಕೆಯನ್ನು ಸರಿಯಾಗಿ ಅರ್ಥೈಸಿಲ್ಲ ನೀವು ಅರ್ಥೈಸಿಲ್ಲ ಅದನ್ನು ಬೇರೆ ಬೇರೆ ಪ್ಲಾಟ್ಫಾರ್ಮಲ್ಲೂ ಕೂಡ ಬೇರೆ ಬೇರೆ ಅರ್ಥೈಸಿದ್ದಾರೆ ನಾನು ಯಾವ ಯಾವತ್ತೂ ಕೂಡ ಮಹಿಳೆಯರ ರಕ್ಷಣೆಯ ಪರವಾಗಿರುವ ನಾವು ಅನೇಕ ಕಾರ್ಯಕ್ರಮಗಳನ್ನು ನಾನು ಗೃಹ ಸಚಿವನಾಗಿ ಪ್ರತಿ ಬಾರಿ ಬಂದಾಗಲೂ ಕೂಡ ಅದು ನಿರ್ಭಯ ಕಾರ್ಯಕ್ರಮ ಇರ್ಬೋದು ರಾಜ್ಯದಲ್ಲಿ ಅನೇಕ ರಾಜ್ಯಗಳಿಗಿಂತ ಹೆಚ್ಚು ನಾವೇ ನಿರ್ಭಯ ಹಣ ಖರ್ಚು ಮಾಡಿ ರಾಜ್ಯ ಸರ್ಕಾರವೂ ಖರ್ಚು ಮಾಡಿ ಇದಕ್ಕೆ ಕೇಂದ್ರ ರಾಜ್ಯ ಏನು ಎರಡೂ ನಾವು ನಿರ್ಭಯ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕು ಅದನ್ನು ಮಾಡಿದ್ದೇವೆ ಅನೇಕ ನಾನು ಅದನ್ನು ಪ್ರತ್ಯೇಕವಾಗಿ ಒಂದು ದಿವಸ ಪ್ರೆಸ್ ಕಾನ್ಫರೆನ್ಸ್ ಕರೆದು ನಾನು ಹೇಳ್ತೇನೆ ಏನೆಲ್ಲ ಕಾರ್ಯಕ್ರಮಗಳನ್ನು ನಾವು ವಿಮೆನ್ ಪ್ರೊಟೆಕ್ಷನ್ನಿಗೆ ನಾವು ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಮಾಡಿದ್ದೇವೆ ಅದೋ ಒಂದು ಹೇಳಿಕೆಗೆ ಅದನ್ನು ತಿರುಚಿಬಿಟ್ಟು ನನ್ನನ್ನು ನನ್ನ ಬಗ್ಗೆ ಮಾತನಾಡೋದು ಸರಿ ಕಾಣಿಸಲ್ಲ ನಾನು ಅನೇಕ ಕ್ರಮಗಳನ್ನು ತಗೊಂಡಿದ್ದೀನಿ ಮಹಿಳೆಯರು ನಮ್ಮ ಸಹೋದರಿಯರು ನಮ್ಮ ತಾಯಂದಿರು ಅವರ ರಕ್ಷಣೆ ಆಗಬೇಕು ಅನ್ನುವ ನಂಬಿಕೆಯಲ್ಲಿ ಇರೋ ನಾನು ಹಾಗಾಗಿ ಇವತ್ತು ಯಾರಿಗೆ ಅದು ತೊಂದರೆ ಆದರೂ ಕೂಡ ಅದಕ್ಕೆ ನೇರವಾಗಿ ನಮ್ಮ ಇಲಾಖೆಯಲ್ಲಿ ಅನೇಕ ಜನರನ್ನು ಹೊಣೆ ಮಾಡಿದ್ದೆ ಹಾಗಾಗಿ ನನ್ನ ಹೇಳಿಕೆಯನ್ನು ತಿರುಚಿ ಹೇಳತಕ್ಕಂಥದ್ದು ಆಗಬಾರ್ದು ಒಂದು ಎರಡನೇದು ಅಂಥದ್ದೇನಾದರೂ ಕೂಡ ಯಾರಿಗಾದರೂ ಭಾರತೀಯ ಜನತಾ ಪಾರ್ಟಿಯವರು ರಾಜಕೀಯ ಮಾಡೋದು ಅವರಿಗೆಲ್ಲ ನಾನು ಹೇಳ್ತಾ ಇರೋದು ಈ ಮಾತನ್ನು ನಮ್ಮ ಸಹೋದರಿಯರು ತಾಯಂದಿರು ಯಾರಿಗಾದರೂ ಕೂಡ ಈ ನನ್ನ ಹೇಳಿಕೆ ಅಕಸ್ಮಾತ್ ಏನಾದರೂ ಅವರಿಗೆ ಮನಸ್ಸಿಗೆ ನೊಂದಿದ್ದಕ್ಕೆ ನನಗೆ ವಿಷಾದವನ್ನು ವ್ಯಕ್ತಪಡಿಸ್ತೇನೆ ಆದರೆ ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಿಗೆ ತೊಗೊಂಡೋಗೋ ಅಗತ್ಯ ಇಲ್ಲ ಅಲ್ಲ ನಾನು ಪ್ರತಿನಿತ್ಯ ನಾನು ಹೇಳಿದ್ನಲ್ಲ ನೆನೇನು ಹೇಳಿದ್ದೇನೆ ಪ್ರತಿನಿತ್ಯ ನನಗೆ ಕಮಿಷನರು ಬ್ರೀಫಿಂಗಿಗೆ ಬಂದಾಗ ಆಗಲಿ ನಮಗೆ ಇಡೀ ಸ್ಟೇಟಿನಿಂದ ಎಲ್ಲ ಒಬ್ಬ ಬ್ರೀಫಿಂಗಿಗೆ ಬಂದಾಗ ಆಗಲಿ ನಾನು ಅದನ್ನು ಗಮನಿಸ್ತೇನೆ ಇನ್ನು ನಿನ್ನೆ ಕೂಡ ಯಾವುದಾದ್ರೂ ಜಿಲ್ಲೆಗೆ ಹೋದರೆ ಭಾಳ ಪ್ರಾಮುಖ್ಯವಾಗಿ ಈ ವಿಚಾರಗಳನ್ನು ನಾನು ರಿವ್ಯೂ ಮಾಡುವಾಗ ತಗೊಳ್ತೀನಿ ನಿನ್ನೆ ಕೂಡ ನಾನು ಚಿಕ್ಕಬಳ್ಳಾಪುರದಲ್ಲಿ ಇದನ್ನೇ ನೋಡಿದ್ದೇನೆ ಯಾವ ರೀತಿ ಅತ್ಯಾಚಾರಗಳಾಗಿರ್ತಕ್ಕಂಥದ್ದು ಪೊಕ್ಸೋ ಕೇಸಸ್ ಆಗೋವಂಥದ್ದು ಇದನ್ನೆಲ್ಲ ನಾವು ರಿವ್ಯೂ ಮಾಡುವಾಗ ಕಟ್ಟುನಿಟ್ಟಿನ ಕ್ರಮ ತಗೋಬೇಕು ಅಂತ ಕೂಡ ನಾನು ಅವರಿಗೆ ಸೂಚನೆಗಳನ್ನು ಇರ್ತೀನಿ ಆಗಿಂದಾಗ್ಗೆ ಅದರಿಂದ ನಿರ್ಲಕ್ಷ್ಯ ಮಾಡೋದಾಗಲಿ ಅಥವಾ ಬೇರೆ ಅರ್ಥದಲ್ಲಿ ತಿಳ್ಕೊಳ್ಳೋದಾಗಲಿ ಅದು ಯಾವತ್ತೂ ಕೂಡ ನನ್ನಿಂದ ಆಗೋದಿಲ್ಲ ನಾನು ಅವರ ಪರವಾಗಿ ಅವರ ರಕ್ಷಣೆಗೆ ಏನೆಲ್ಲ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೀನಿ ಕಟ್ಟುನಿಟ್ಟಾಗಿ ತೊಗೊಳ್ತೀನಿ ಇದೇನು ಸಾಮಾನ್ಯ ಹೇಳಿಕೆಗೋಸ್ಕರ ತಗೊಳಬೇಕು ಭಾರತೀಯ ಜನತಾ ಪಾರ್ಟಿಯ ಅಧಿಕಾರದಲ್ಲಿದ್ದಾಗ ನಾನು ಅಂಕಿಅಂಶ ಕೊಡಲೇ ಹೇಳಿದ್ದೇನೆ ನಾನು ಯಾವ್ಯಾವ ಸಂಖ್ಯೆಗಳು ಯಾವ ರೀತಿ ಇದೆ ಅಂತ ಮಹಿಳೆಯರ ಮೇಲೆ ದೌರ್ಜನ್ಯ ಎಷ್ಟಾಗಿದೆ ಮರ್ಡರ್ಗಳು ಎಷ್ಟಾಗಿದೆ ಇವೆಲ್ಲವನ್ನು ಸ್ಟಟಿಸ್ಟಿಕ್ಸ್ ನಾನು ಸದನದಲ್ಲೇ ಕೊಟ್ಟಿದ್ದೆ ಹಾಗಾಗಿ ಸುಮ್ಮನೆ ಏನೋ ಏನೂ ಇಲ್ಲ ಶೂನ್ಯ ಏನೂ ಆಗಿರಲಿಲ್ಲ ಎಲ್ಲ ಚೆನ್ನಾಗಿತ್ತು ಅಂತ ಹೇಳೋದೆಲ್ಲ ಇದೆಯಲ್ಲ ಅದು ಜನ ನಗಾಡ್ತಾರಷ್ಟೇ ಥ್ಯಾಂಕ್ ಯು ಹಾಂ ಹೌದು ನಾನು ಹೋಗಿಲ್ಲ ನಾನು ನಿನ್ನೆನೂ ಹೇಳಿದೆ ನಾನು ಬೇರೆ ಬೇರೆ ಕೆಲಸಗಳಿದಾವೆ ಇಲ್ಲಿ ನಾನು ನೋಡೋಣ ರೆಸಲ್ಯೂಷನ್ ಅವ್ರೇನು ಕೆಲವು ಬಹಳ ಪ್ರಾಮುಖ್ಯವಾದ ರೆಸೊಲ್ಯೂಷನ್ಗಳು ಮಾಡ್ತಾರೆ ಎ ಸಿ ಸಿ ಸೆಷನ್ ಆಗುವಾಗ ನಮ್ಮ ಮುಂದಿನ ನೋಟ ಏನು ಮುಂದೆ ಏನ್ ಕಾರ್ಯಕ್ರಮ ಮಾಡಬೇಕು ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಅನೇಕ ಚರ್ಚೆ ಮತ್ತು ತೀರ್ಮಾನಗಳನ್ನು ಮಾಡ್ತಾರೆ ಆ ಜಾಗದಲ್ಲಿ ಹೋಗಿ ಮಾಡಿದಾಗ ಅದಕ್ಕೆ ಎಂಥ ರೆಸೊಲ್ಯೂಷನ್ ಅಂತೆಲ್ಲ ಹೇಳ್ಬಿಡ್ತಾರೆ ಜೈಪುರ್ ರೆಸೊಲ್ಯೂಷನ್ ಅಂತ ಆಗಿತ್ತು ಹಿಂದೆ ಈಗ ಈಗ ಅಹಮದಾಬಾದ್ ರೆಸೊಲ್ಯೂಷನ್ ಅಂತ ಏನು ಬರುತ್ತೆ ಅಂತೇಳಿ ಕಾದು ನೋಡಬೇಕು ನನಗನ್ಸುತ್ತೆ ಮುಂದಿನ ದೃಷ್ಟಿಕೋನ ಇಟ್ಕೊಂಡು ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಶ್ರೀ ರಾಜು ರಾಹುಲ್ ಗಾಂಧಿಯವರು ಶ್ರೀಮತಿ ಸೋನಿಯಾ ಗಾಂಧಿಯವರು ಪ್ರಿಯಾಂಕಾ ಗಾಂಧಿಯವರು ಮತ್ತು ನಮ್ಮ ಎ ಸಿ ಸಿ ವರ್ಕಿಂಗ್ ಕಮಿಟಿ ಏನು ತೀರ್ಮಾನ ಮಾಡ್ತಾರೋ ಅದನ್ನು ನಾವು ನಾವೆಲ್ಲರೂ ಕೂಡ ಅನುಷ್ಠಾನ ಮಾಡೋದಕ್ಕೆ ರೆಡಿ ಇರ್ತೇವೆ ಯಾವಾಗಲೂ ಎರಡನೇ ಅದನ್ನು ನಾವೆಲ್ಲ ಹೇಳೋದೆಲ್ಲ ಹೇಳಿದ್ದೇವೆ ಈಗ ನೆಲಮಂಗ್ಲ ಒಂದು ಕಡೆ ಮತ್ತು ಬಿಡದಿ ಒಂದು ಕಡೆ ಅಂತ ಹೇಳಿ ಅವರು ಹೇಳಿದ್ದಾರೆ ಯಾವುದು ನಾವು ಹೇಳೋದಕ್ಕಿಂತ ಅವರು ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾರೆ ಟೆಕ್ನಿಕಲ್ ಫೀಸಿಬಿಲಿಟಿ ಹಿಂದೆ ಬಿಡದಿಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪ್ರಸ್ತಾವನೆ ಬಂದಾಗ ಟೆಕ್ನಿಕಲ್ ಟೀಮು ಈ ಭಾಗದಲ್ಲಿ ಆಗೋದಿಲ್ಲ ಅಂತ ಹೇಳಿದ ಮೇಲೆ ನಾವು ದೇವನಹಳ್ಳಿಗೆ ಹೋದ್ವಿ ಈಗ ಮತ್ತೆ ಆ ಭಾಗದಲ್ಲಿ ಆಗುತ್ತೆ ಅಂತ ಟೆಕ್ನಿಕಲ್ ಟೀಮ್ ಹೇಳ್ತಾರ ಏನೋ ಗೊತ್ತಿಲ್ಲ ನಾನು ಹೇಳ್ತಾರ ಎಲ್ಲ ಗೊತ್ತಿಲ್ಲಪ್ಪ ಅದು ಏನು ಮಾಡ್ತಾರೆ ಅವರಿಗೆ ಸಿ ಟೆಕ್ನಿಕಲ್ ಇದನ್ನು ಬದಲಾಯ್ಸೋಕ್ಕಾಗತ್ತಾ ಒತ್ತಡ ಮಾಡಿದ ಮಾಡಿದರೆ ಅವರೇನು ಏರ್ ವೆಲಾಸಿಟಿ ಇರ್ಬೋದು ಅಥವಾ ಬೇರೆ ಸ್ಪೇಸ್ ಇರ್ಬೋದು ಜಾಗ ಬರೀ ನಾವು ಐನೂರು ಎಕರೆ ಅಥವಾ ಐದು ಸಾವಿರ ಎಕರೆ ಜಾಗ ಕೊಡ್ತೀವಿ ಅಂದರೆ ಆಗೋದಿಲ್ಲ ಅಲ್ಲಿ ಅವರು ಬೆಟ್ಟ ಗುಡ್ಡಗಳಿದ್ರೆ ಅಥವಾ ಏರ್ ಪಾಕೆಟ್ಸ್ ಇದ್ರೆ ಏನೋ ಅವೆಲ್ಲ ಕ್ರೈಟೀರಿಯಾಗಳು ಇರುತ್ತೆ ನನಗೆ ಸರಿಯಾಗಿ ಗೊತ್ತಿಲ್ಲ ಅದು ಅದನ್ನ ಆಧಾರವಾಗಿಟ್ಕೊಂಡು ಮಾಡ್ತಾರೆ ಹಿಂದೆ ಜಾಗವನ್ನು ಪುರಸ್ಕಾರ ಮಾಡಿದ್ರು ಮತ್ತೆ ರಾಜ್ಯ ಸರ್ಕಾರ ಆ ಜಾಗ ಗೊತ್ತಿಲ್ಲ ನಾನು ನನಗೇನು ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಇಲ್ಲ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्रैबी वेलॉन् क्ली